ಕನಕದಾಸರ ಐನೂರ ಮೂವತ್ತೆಂಟನೇ ಜಯಂತಿ ಆಚರಣೆ ದೇವನಹಳ್ಳಿ ಅಂಬೇಡ್ಕರ್ ಭವನದಲ್ಲಿ ನಡೆಯಿತು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಕಾರ್ಯಕ್ರಮ ವಿವಿಧ ಹಳ್ಳಿಗಳಿಂದ ಕನಕದಾಸರ ಪಲ್ಲಕ್ಕಿ ಉತ್ಸವ ದೇವನಹಳ್ಳಿ ತಾಲೂಕಿಗೆ ಆಗಮಿಸಿದ್ದವು. ಅಂಬೇಡ್ಕರ್ ಭವನದಲ್ಲಿ ಕನಕದಾಸರ ಜಯಂತಿ ಆಚರಣೆ ಮಾಡಿದರು. ಕಾರ್ಯಕ್ರಮ ಉದ್ಘಾಟಿಸಿದ ಸಚಿವ ಕೆಎಚ್ ಮುನಿಯಪ್ಪ ಮತ್ತು ಚಲನಚಿತ್ರ ನಟ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾರವರು ನಟ ಧ್ರುವ ಸರ್ಜಾರವರನ್ನು ಅದ್ಧೂರಿಯಾಗಿ ಸ್ವಾಗತ ಮಾಡಿಕೊಂಡರು. ನಟ ಧ್ರುವ ಸರ್ಜಾರವರಿಗೆ ಅಭಿಮಾನಿಗಳಿಂದ ಬೆಳ್ಳಿ ಗದೆ ಮತ್ತು ಟಗರು ನೀಡಿದರು. ಬೆಟ್ಟೇನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಮಹೇಶ್ ಬಾಬು ಮತ್ತು ಸಮಾಜದ ಮುಖಂಡರು ಉಪಸ್ಥಿತರಿದ್ದರು.
ದೇವನಹಳ್ಳಿಗೆ ಹಾಯ್. ಸಾಕಷ್ಟು ಜನ ಫೋಟೋ ತೆಗೆಸ್ಕೊಬೇಕು ಅಂತಿದ್ದೀರಾ, ನನಗೂ ಅಷ್ಟೇ ಇಷ್ಟ ಫೋಟೋ ತೆಗೆಸ್ಕೊಳ್ಳೋದಕ್ಕೆ. ಹೋಗ್ತಾ ಡೆಫಿನೆಟ್ಲಿ ಎಲ್ಲರ ಹತ್ರನೂ ಫೋಟೋ ತೆಗೆಸ್ಕೊತೀನಿ. ಆ್ಯಂಡ್ ಪೊಲೀಸ್ ಇಲಾಖೆಯವ್ರಿಗೆಲ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ವಿತ್ ಒಂದು ರಿಕ್ವೆಸ್ಟು, ಎಲ್ಲ ನಮ್ಮ ಮೈಕ್ಳೇನ ಹೊಡಿಬೇಡಿ ಒಂಚೂರು. ಜೈ Rayanna. Thank you so much ನನ್ನನ್ನು ಇಲ್ಲಿ ಕರೆದಿದ್ದಕ್ಕೆ. ನೀವೆಲ್ಲರೂ ಯಾವ ರೀತಿ ಇಷ್ಟು ವರ್ಷ ಎಲ್ಲ ಕಲಾವಿದ್ರು ಎಲ್ಲ ಕಲಾವಿದರು ಚಿತ್ರ ನೋಡಿಕೊಂಡು, ಎಲ್ಲ ಕನ್ನಡ ಚಿತ್ರನೂ ನೋಡಿಕೊಂಡು ಎಲ್ಲರಿಗೂ ಹರಿಸಿದ್ದೀರಾ. ಮುಂದಕ್ಕೂ ಅದೇ ರೀತಿ ಹರಿಸಿ ಹಾರೈಸಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. ನೀವು ಇಷ್ಟು ವರ್ಷ ನನ್ನ ಎಲ್ಲ ಚಿತ್ರನೂ ನೋಡಿ ಆಶೀರ್ವಾದ ಮಾಡಿದ್ದಕ್ಕೆ ಇವತ್ತು ನಾನು ಈ ಸ್ಟೇಜಿಗೆ ಬಂದು ನಿಂತಿದ್ದೀನಿ. ಅದ್ದೂರಿ, ಬಹದ್ದೂರು, ಭರ್ಜರಿ, ಪೊಗರು, ಮಾರ್ಟಿನು, ನೆಕ್ಸ್ಟು ಕೆ ಡಿ ಅಂತ ರಿಲೀಸ್ ಆಗ್ತಾ ಇದೆ. ಕೆ ಡಿ ಚಿತ್ರನ ನೋಡಿ ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ.
ಸುಮಾರು ಇಲ್ಲಿ ಎಂಬತ್ತ್ಮೂರರಿಂದ ಮಾಡ್ತಾಯಿದ್ದಾರೆ, ಬಹಳ ವಿಜೃಂಭಣೆಯಿಂದ ಮಾಡಿದ್ದಾರೆ. ಬಸವಣ್ಣವರ ಕೀರ್ತನೆಗಳು ಏನಿತ್ತು ಅದೇ ರೀತಿ ಇವರು ವಚನಗಳಲ್ಲಿ ಹಾಡಿನ ರೂಪದಲ್ಲಿ ಸಮಾಜ ಸುಧಾರಣೆಗೆ ಅತ್ಯುತ್ತಮವಾದ ಕೆಲಸವನ್ನು ಹದಿನೈದು ಹದಿನಾರನೇ ಶತಮಾನದಲ್ಲಿ ಮಾಡಿದ್ದಾರೆ. ಇವರು ಸಮಾಜದ ಸುಧಾರಣೆಯಲ್ಲಿ ಅತಿ ಹೆಚ್ಚು ಕೆಲಸ ಮಾಡಿದ್ದಾರೆ. ಅವರ ಮಾರ್ಗದರ್ಶನ ನಮಗಿರಬೇಕಾಗಿದೆ. ಇಲ್ಲಿನ ಮುಖ್ಯಸ್ಥರು ನಮ್ಮ ನಗರದ ಅಧ್ಯಕ್ಷರಾದಂಥ ಗೋಪಿಯವರು, ಯುವ ಅಧ್ಯಕ್ಷರಾದಂಥ ಮಹೇಶ್ ಮತ್ತು ಕೋದಂಡರಾಮಯ್ಯ, ತಾಲೂಕು ಸಮಿತಿ ಅಧ್ಯಕ್ಷರು ಮತ್ತು ಎಲ್ಲ ಮುಖ್ಯಸ್ಥರು ಇದ್ದಾರೆ. ಸಂಗೊಳ್ಳಿ ರಾಯಣ್ಣನ ಪ್ರತಿಮೆಯನ್ನು ಜಿಲ್ಲಾ ಅಧಿಕಾರಿಗಳ ಆಫೀಸ್ ಹತ್ರ ಇಡೋದಕ್ಕೆ ಕೇಳಿದೆ, ಅದಕ್ಕೆ ಜಾಗ ಕೊಡೋದು ತೀರ್ಮಾನ ಮಾಡಿದ್ದೀವಿ. ಹಾಸ್ಟ್ಲ್ಗೆ ಸಿ ಎಸ್ ಸೈಟ್ ಕೊಡೋದಕ್ಕೆ ಬಯಪ್ಪ ಅಧ್ಯಕ್ಷ ಅಂತ ನಮ್ಮ ಶಾಂತಪ್ಪನಿದ್ದಾನೆ ಮತ್ತು ಸಮುದಾಯ ಭವನ ಕೂಡ ಅವರೇ ಕೊಡಬೇಕು. ಅವರು ಪ್ರಪೋಸ್ ಮಾಡಿ ಸರ್ಕಾರಕ್ಕೆ ಬರಬೇಕು, ಅದನ್ನು ಮಂಜೂರು ಮಾಡಿಸಿಕೊಡೋಣ. ಈ ಮೂರು ಕೆಲಸಗಳು ನಮ್ಮ ಇತಿಮಿತಿಯಲ್ಲಾಗೋ ಕೆಲಸಗಳನ್ನು ನಾವು ಮಾಡ್ತೀವಿ. ನಮ್ಮ ಜೊತೆಯಲ್ಲಿ ಜಗಣ್ಣ ಇದ್ದಾರೆ, ಶಾಂತಪ್ಪ ಇದ್ದಾರೆ ಮತ್ತು ಮಂಜಣ್ಣ, ಉಮೇಶ್, ಗೋಪಿ, ಮಹೇಶ್, ಇನ್ನು ಮುನಿಕೃಷ್ಣ ಇದ್ದಾರೆ ಅಧ್ಯಕ್ಷರು, ರವೀಂದ್ರ ಉಪಾಧ್ಯಕ್ಷರು, ಎಲ್ಲ ಮುಖಂಡರು ನಮ್ಮ ಜೊತೆಯಲ್ಲಿದ್ದಾರೆ. ಇದು ಒಳ್ಳೆಯ ಸಂದೇಶ. ಇದು ದೇಶದಲ್ಲಿ ಸಮಾನತೆಗಾಗಿ ಅವರು ಈ ಒಂದು ಬರೀ ವಚನಗಳಲ್ಲ, ಹಾಡಿನ ರೂಪದಲ್ಲಿ ಕೂಡ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಅವರ ಆಶೀರ್ವಾದ ಸರ್ವರಿಗೂ ಇಲ್ಲರಿ. ಎಲ್ರಿಗೂ ನಮಸ್ಕಾರ.
ಸರ್ ರಾಜ್
ಸರ್, ಆಮೇಲೆ ಜೈಲಿನಲ್ಲಿ ಟೆರರಿಸ್ಟ್ಗಳಿಗೆಲ್ಲ ರಾಜಾತಿಥ್ಯ ಸಿಗ್ತಿದೆ ಸರ್, ದೇಶದ ಭದ್ರತೆ ಗತಿ ಏನು ಸರ್ ಅಂತ ಟೀಕೆ ಮಾಡಿ ಸರ್ ಬಿಜೆಪಿ ಅವರು, ಅದ್ರ ಬಗ್ಗೆ ಹೇಳೋದಾದ್ರೆ.
ಡಿಲ್ಲಿ ಡಿಲ್ಲಿಯಲ್ಲಿ
ಜೈಲಲ್ಲಿ ಜೈಲಲ್ಲಿ ಕೈದಿಗಳಿಗೆ ಟೆರರಿಸ್ಟ್ಗಳಿಗೆಲ್ಲ ರಾಜಾತಿಥ್ಯ ಸಿಗ್ತಿದೆ, ಫೋನ್ ಇದೆ, ಟಿವಿ ಇದೆ, ಎಲ್ಲ ತರ ಸೌಲಭ್ಯ ಸಿಗ್ತಿದೆ ಸರ್.
ಜೈಲಲ್ಲಿ ರಾಜ್
ಅದ್ರ ಬಗ್ಗೆ ಬಿಜೆಪಿ ಟೀಕೆ ಮಾಡ್ತಿದೆ, ಅದ್ರ ಬಗ್ಗೆ ಸರ್.
ಅದು ಹೋಮ್ ಮಿನಿಸ್ಟರ್ ಗಮನಕ್ಕೆ ತರ್ತೀನಿ.
ಆಮೇಲೆ
ಇಲ್ಲಿ ಕೋಟೆ ರಸ್ತೆಯಲ್ಲಿ ಚಿಕ್ಕ ಚಿಕ್ಕಕೆರೆಯಲ್ಲಿ ಒಂದು ವ್ಯಕ್ತಿ ಮೃತಪಡ್ತಾನೆ. ಅದಕ್ಕೆ ಸೂಕ್ತವಾದ ಬಂದೋಬಸ್ತ್ ಇಲ್ಲ, ಕಾಂಪೌಂಡ್ ಏನು ಮಾಡಿಲ್ಲ, ಬೋಟಿಂಗ್ ಉದ್ಘಾಟನೆ ಮಾಡಿಲ್ಲ.
ಎಲ್ಲಿ ಎಲ್ಲಿ ಬೋಟಿಂಗ್
ಚಿಕ್ಕಕೆರೆ ದೇವನಹಳ್ಳಿ
ಏನಪ್ಪ ಜಗಣ್ಣ
ನಿನ್ನೆ ಒಬ್ಬ ವ್ಯಕ್ತಿ ಸಾವನ್ನಪ್ಪಿದ್ದಾನೆ ಸರ್ ಒಬ್ಬ
ಮೃತಪಟ್ಟಿದ್ದಾನೆ ಸರ್.
ಜಗಣ್ಣ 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 ಏಮದಿ ಕಥಾ?
ಜಗಣ
ಏನು ಏನಿದೆ
ಸರ್. ಆಮೇಲೆ
ಒಬ್ಬ ವ್ಯಕ್ತಿ ಮೃತಪಟ್ಟಿದ್ದಾನೆ, ವೆಂಕಟೇಶಪ್ಪ ಅಂತ ಹೇಳ್ಬಿಟ್ಟು.
ಇಲ್ಲ, ಅವನು ಮೀನು ಹಿಡಿಯೋಕೆ ಹೋಗಿ ಅವನೇ ಡ್ರಿಂಕ್ಸ್ ಮಾಡಿದ್ದ ಅಂತ.
ಅಲ್ಲ, ಕಾಲ್ ಜಾರಿ ಬಿದ್ದಿದ್ದಾನೆ. ಅಲ್ಲಿ ಕಾಂಪೌಂಡ್ ಇಲ್ಲ ಅಲ್ಲಿ ಸುತ್ತಕ್ಕೂ.
ಹಾ, ಅದನ್ನು ವ್ಯವಸ್ಥೆ ಮಾಡ್ತೀವಿ.
ಇದ್ದಿದ್ದನ್ನ ತೆರವು ಮಾಡಿ ಎಲ್ಲ ಇದು ಮಾಡಿದ್ದಾರೆ.
ಅದು ಮುಂದಿನಿಂದಲೇ ಪುರಸಭೆ ಕಡೆಯಿಂದ ವ್ಯವಸ್ಥೆ ಮಾಡೋರು.
ಕೆರೆ ಕೆರೆ
ಎಲ್ಲಿ ಶಾಂತಪ್ಪ?
ಏ ಶಾಂತಕುಮಾರ್,
ಈಗ ಕಾಂಪೌಂಡ್ ಮಾಡೋಕ್ಕೆ ಕ್ಲೀನ್ ಮಾಡಿರೋದೆಲ್ಲ ಕಾಂಪೌಂಡ್ ಮಾಡಿದ್ದಾರೆ.
ಅಲ್ಲ, ನೆನ್ನೆ ಅವ್ರ ಮಗಳು ಆರೋಪ ಮಾಡಿದ್ರು, ಕಾಂಪೌಂಡ್ ಇದ್ದಿದ್ದೆಲ್ಲ ಕಿತ್ತಾಕಿದ್ದಾರೆ ಅಂತ ಹೇಳ್ಬಿಟ್ಟು
ಶಾಂತಕುಮಾರ್.
ಶಾಂತಪ್ಪ, ಆ
ಮಗಳು ಆರೋಪ ಮಾಡಿದ್ರು.
ಕಾಂಪೌಂಡ್ ಕ್ಲೀನ್ ಮಾಡೋರಣ್ಣ, ಕಾಂಪೌಂಡ್ ಮಾಡೋಕೆ
ಚಿಕ್ಕೆರೆಗೆ ಕಾಂಪೌಂಡ್ಗೆ ವ್ಯವಸ್ಥೆ ಮಾಡಿಬಿಡು, ಬಂದೋಬಸ್ತ್ ಆಗಿದ್ದೀರಾ?
ಆಗಿದೆ ಆಗಿದೆ, ಅದಿನ್ನು ಮಾಡ್ಬೇಕು.
ಚಿಕ್ಕೆರೆಗೆ ಇಪ್ಪತ್ತು ಕೋಟಿ ಹಾಕಿದ್ದಾರೆ, ಬಂದೋಬಸ್ತಾಗ ಆಗ್ತದೆ ನಡ್ರಿ.
ಕ್ಲೀನ್ ಮಾಡಿದಾರಣ್ಣ, ಹಾಕೋರು ಕ್ಲೀನ್ ಮಾಡೋರೆಲ್ಲ.
ಹೌದಾ? Very good, thank.
sir ನಿನ್ನೆ ರೈತರದ್ದು ರೈತರ ಪ್ರತಿಭಟನೆ ಇತ್ತು ಸರ್ ನಿನ್ನೆ.
ಅದು ನಿನ್ನೆ ಮುಖ್ಯಮಂತ್ರಿಗಳ ಹಂತದಲ್ಲಿ ತೀರ್ಮಾನ ಆಗಿದೆ. ಬಹುತೇಕ ರೈತರು ಈ ದೇಶದ ಬೆನ್ನೆಲುಬು, ಅವ್ರನ್ನ ರಕ್ಷಣೆ ಮಾಡೋದು ಸರ್ಕಾರದ ಕರ್ತವ್ಯ ಇದೆ. ನಾವೆಲ್ಲ ಕೂಡ ಅದರ ಪ ರೈತರ ಪರವಾಗಿ, ಸರ್ಕಾರ ರೈತರ ಪರವಾಗಿದೆ. ಈಗ ಅವರು ಕೂಡ ಶಾಂತಿಯಿಂದ ಅವರ ಡಿಮ್ಯಾಂಡನ್ನು ವಾದ ಮಾಡಲಿ, ಆದರೆ ಯಾವುದೋ ಅಹಿತಕರ ಘಟನೆಗಳಲ್ಲಿ ಪಾಲ್ಗೊಳ್ಳದಂತೆ ಮನವಿ ಮಾಡ್ತಾ ಅವ್ರಿಗೇನಾಗಬೇಕಂತ ಎಲ್ಲನೂ ಕೂಡ ಸರ್ಕಾರ ಬದ್ಧವಾಗಿದೆ ಮಾಡಲಿಕ್ಕೆ.
ಸರ್, ಈಗ ಬಿ ಜೆ ಪಿ ಸರ್ಕಾರ ಈಗಾಗಲೇ ನಿನ್ನೆ
ಅದನ್ನ ಟೀಕೆ ಮಾಡ್ತಿದೆ ಸರ್ ಬಿಜೆಪಿ ಸರ್ಕಾರ, ನೆನ್ನೆ ಮಾಡಿರೋದು ಸರಿ ಇಲ್ಲ ಅಂತ.
ಬಿ ಜೆ ಪಿಯವರು ಅದೇ ಕೆಲಸ ಮಾಡಬೇಕಲ್ಲ, ಬೇರೆ ಕೆಲಸ ಏನಿದೆ?
ಮಾಡಿರೋದು ಸರಿ ಇಲ್ಲ
ನಡ್ರಿ
ಸರ್. ಈಗ ಕೇಂದ್ರ ಕಾರಾಗೃಹದಲ್ಲಿ ರಾಜಾತಿಥ್ಯ ಪ್ರಕರಣ ಸರ್.
ನಡ್ರಿ, ಅದು ಕೇಳಿದ್ವಿ, ಉತ್ತರ ಹೇಳಿದ್ವಿ.